Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಯೂಶ್ವಲಿ ಇತ್ತೀಚಿನ ದಿನಗಳಲ್ಲಿ ನಾನಂತೂ ಬೆಳಗ್ಗೆ ಟೈಮ್ ವ್ಲಾಗ್ ಮಾಡೋದೇ ತುಂಬ ಕಷ್ಟ. ಬೆಳಗ್ಗೆ ಎದ್ದರೆ ಸಾಕು, ಎದ್ದಿದ ತಕ್ಷಣವೇ ಬ್ರೇಕ್ಫಾಸ್ಟು, ಅಡುಗೆ ಮತ್ತು ಲಂಚ್ ಬಾಕ್ಸ್ ಕಟ್ಟು ಇದ್ದೇ ಆಗೋಗ್ಬಿಡುತ್ತೆ. ಆಮೇಲೆ ನೆಕ್ಸ್ಟು ನಂದೇನಿದೆ ಮುಂದಿನ ಕೆಲಸಗಳನ್ನ ಮಾಡು, ಮತ್ತು ಖುಷಿ ಮನೆ ಎಬ್ರಿಸು, ಅವಳಿಗೆ ಸ್ಕೂಲಿಗೆ ರೆಡಿ ಮಾಡು, ತಿನ್ನಿಸು, ಇದರಲ್ಲೇ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ತುಂಬಾ ಇದೆ. ನನಗೆ ಬಿಟ್ಟರೆ ಅವಳಿಗೆ, ಅವಳಿಗೆ ಬಿಟ್ಟರೆ ನನಗೆ, ಈ ಥರ ಏನಾದರೂ ಒಂದಲ್ಲ ಒಂದು. ಏನು ಆರೋಗ್ಯದ ತೊಂದರೆ ಏನಪ್ಪ ಅಂತಂದರೆ ಜಾಸ್ತಿ ಸಿವಿಯರ್ ಗ್ಯಾಸ್ಟ್ರಿಕ್ಕು. ನನ್ನ ಆ ಥರ ಏನು ತಿನ್ನೋದಿಲ್ಲ. ಸುಮಾರು ಜನನು ಕಮೆಂಟ್ ಮಾಡ್ತಿರ್ತಾರೆ, ಹೊರಗಡೆ ಐಟಮ್ ಕಮ್ಮಿ ಮಾಡಿ, ಆಯಿಲ್ ಐಟಮ್ ಕೊಡಬೇಡಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತೀರ. ಅದೇ ಹಂಗೆ ಮಾಡಿ, ಹಂಗಿರಿ, ಹಿಂಗಿರಿ, ಹಂಗೆ ಹಂಗಿರಿ ಅಂತ. ನಿಜ ಹೇಳ್ಬೇಕಾದ್ರೆ ನಾನು ಹೊರಗಡೆ ಐಟಮ್ ತಿನ್ನೋದೇ ಕಮ್ಮಿ ಮಾಡಿಬಿಟ್ಟಿದ್ವಿ. ನೀವೆಲ್ಲರೂ ನೋಡಿ, ನಾನು ಹಳೇ ಆಲ್ಮೋಸ್ಟ್ 6ರಿಂದ 7 ವರ್ಷ ಆಗ್ತಾ ಬಂತು. ನಾನು ಯೂಟ್ಯೂಬ್ ಜರ್ನಿ ಶುರು ಮಾಡಿ 6 ವರ್ಷ ಆಗೋಯಿತು. ಸೊ ಆಲ್ಮೋಸ್ಟ್ ಅವಾಗಿಂದನೂ ನಾನು ಎಷ್ಟು ಹೋಟೆಲ್ಗಳು ಹೋಗಿದ್ದೀನಿ ಅಂತಂದರೆ, ನನಗೆ ಹೋಗೋಗಿದ್ದ ಕಡೆ ಎಲ್ಲ ನನಗೆ ಅದೊಂದು ಸ್ವಲ್ಪ, ನಾನು ಹೋಟೆಲ್ ಫೀಲ್ಡಲ್ಲಿ ಇದ್ದಿದ್ದರಿಂದ ನನಗೆ ಎಲ್ಲಾದರೂ ಹೊಸ ಹೋಟೆಲ್ಗಳು ನೋಡಿದ್ರೆ ಅಲ್ಲಿ ಒಂದು ಸರಿನಾದ್ರು ಟೇಸ್ಟ್ ಮಾಡಬೇಕು, ಒಂದು ಸರಿನಾದ್ರು ಹೋಗಬೇಕು ಅನ್ನೋದು ತುಂಬಾ ಕ್ರೇಜ್ ಇತ್ತು. ಇವಾಗಂತೂ ಬಿಲ್ಕುಲ್ ಏನೂ ಮಾಡ್ತಾಯಿಲ್ಲ ನಾನು, ಎಲ್ಲೂ ಹೋಗೋದಿಲ್ಲ. ನಾನಾಯಿತು, ಮನೆ ಆಯಿತು, ನಾನಾಯಿತು, ಶಾಪ್ ಆಯಿತು, ಇಷ್ಟರಲ್ಲೇ ನನ್ನ ಜೀವನ ನಡೀತಾ ಇದೆ. ಇದೇ ಏನಂದರೆ ಒಂದು ಸರ್ಕಲ್ ಥರ ಹಾಕೊಂಡ್ಬಿಟ್ಟಿದ್ದೀನಿ. ಇಲ್ಲಿಂದ ಶಾಪು, ಶಾಪಿಂದ ಮನೆ, ಈ ಥರ ಆಗೋಗ್ಬಿಟ್ಟಿದೆ. ಯಾವುದೇ ರೀತಿ ಶಾಪಿಂಗ್ ಆಗಲಿ ಏನೂ ಹೋಗಲ್ಲ. ನನಗೆ ಬೇಜಾರಾಗಿ ಒಂದೊಂದು ಸರಿ, ಖುಷಿ ಮಗುನು ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ವಲ್ಲಪ್ಪ, ಎಲ್ಲೂ ಹೋಗ್ತಾ ಇಲ್ವಲ್ಲಪ್ಪ ಅಂತ. ನಮ್ಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಹೊರಗಡೆ ಹೋದರೆ ಸಾಕು ನನಗೊಂಥರ ಮೈಂಡೆಲ್ಲ ತುಂಬಾ ಅಪ್ಸೆಟ್ ಆಗ್ತೈತೆ. ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಬೇಡ ಬಿಡು, ಮನೆಯಲ್ಲೇ. ನನಗೆ ಯೂಶ್ವಲಿ ಮನೆ ಅಂದರೆ ತುಂಬ ಇಷ್ಟ. ಹೇಳ್ತಾರಲ್ಲ, ಮನೆಯೇ ಮಂತ್ರಾಲಯ ಅನ್ನಂಗೆ ನನಗೆ ಮನೆಯೇ ತುಂಬ ಇಷ್ಟ. ಹೊರಗಡೆ ಹೋಗಿ ಸುತ್ತೋದೆಲ್ಲ ಇಷ್ಟ. ಕೆಲವರಿಗೆ ಹೊರಗಡೆ ಸುತ್ತೋದು ಅಂದರೆ ಇಷ್ಟ ಇರುತ್ತೆ, ಇನ್ನು ಕೆಲವರಿಗೆ ಮನೆಯಲ್ಲಿರೋದೇ ತುಂಬ ಇಷ್ಟ ಇರುತ್ತೆ. ನನಗೆ ಹಂಗೆ ಕಂಪೇರ್ ಮಾಡುವಾಗ ನಾನು ತುಂಬ ಮನೆಯಲ್ಲಿರೋದೇ ತುಂಬ ಇಷ್ಟಪಡ್ತೀನಿ. ಸೊ ಹೊರಗಡೆ ಏನಂತಂದರೆ ಒಂದು ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ಏನು ಮಕ್ಳಿಗೋಸ್ಕರ ಇಷ್ಟಪಡ್ತೀನಿ. ಅದನ್ನು ಹೋಗೋಕ್ಕಾಗ್ತಾಯಿಲ್ಲ ನನಗೆ. ಸೊ ಇವಾಗ ಸದ್ಯಕ್ಕೊಂದು ಎಲ್ಲರೂ ಹೇಳ್ತಾ ಇರ್ತಾರೆ, ಅಯ್ಯೋ ನಿಖಿತ್ ಅವರೇ, ಇವಾಗ ಮನೆ ಕಟ್ತಾ ಇದ್ದೀರಾ, ಇವಾಗ ಸದ್ಯಕ್ಕೆ ನಿಮ್ಗೆ ಹಿಂಗಿರುತ್ತೆ, ಮುಂದಿನ ದಿನಗಳಲ್ಲಿ ನೋಡಿ ನಿಮ್ಗೆ ಹೆಂಗಿರುತ್ತೆ ಅಂತೆಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಜಾಸ್ತಿ ಓಡಾಡಬೇಕಾಗುತ್ತೆ ಹೊರಗಡೆ ಎಲ್ಲ ನೀವು ಮನೆ ಕಟ್ಟಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಂತ. ಸೊ ಅವಾಗ ಹೆಂಗಪ್ಪ ಅಂತ ಇವಾಗಲೇ ಯೋಚನೆ ಆಗ್ತಾ ಇರುತ್ತೆ. ಇನ್ನು ಇವತ್ತು ಬೆಳಗ್ಗೆನೇ ಎದ್ದು ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಚಪಾತಿಗೆ ಹಿಟ್ಟೆಲ್ಲ ಕಲಸಿಡ್ತಾ ಇದ್ದೀನಿ. ಕಾಫಿಗೆ ಹಾಲು ಬಿಸಿಟ್ಟಿದ್ದೀನಿ. ಸೋಮು ವಾಕ್ ಹೋಗಿದ್ರು, ಬರೋಷ್ಟರಲ್ಲಿ ಬೇಗ ಬೇಗ ಹಾಲು ಅವರು ಒಂದು ಅರ್ಧ ಗಂಟೆನಾದ್ರು ಸರಿ ಒಂದು ಸರಿ ವಾಕ್ ಹೋಗ್ಬಿಟ್ಟು ಆಮೇಲೆ ಮನೆ ಹತ್ರ ಏನೇನಾಗಿದೆ, ಏನೇನು ಅಪ್ಡೇಟು ಅನ್ನೋದನ್ನೆಲ್ಲ ತಗೊಂಡು ಬರ್ತಾರೆ, ತಿಳ್ಕೊಂಡು ನೋಡಿಕೊಂಡು ಬರ್ತಾರೆ. ಅವ್ರು ಬರೋಷ್ಟಕ್ಕೆ ತಿಂಡಿಗೆ ರೆಡಿ ಮಾಡಿಬಿಡ್ತಾ ಇದ್ದೀನಿ. ಇನ್ನು ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರಿ, ಅಪ್ಪ ಇದ್ದರು. ಸೊ ಇವತ್ತು ಬಂದು ನಾವು, ತುಂಬ ವರ್ಷಗಳೇ ಆಗೋಯಿತು ನಾನು ಊರ ಕಡೆಗೂ ಕೂಡ ಹೋಗಿಲ್ಲ, ನಾಗಮಂಗ್ಲಕ್ಕೆ ಹೋಗಿಲ್ಲ ನಾನು.
ಒಂದು ಸ್ವಲ್ಪ ಗೊತ್ತಲ್ಲ ನಿಮ್ಮೆಲ್ರಿಗೂ, ನಾನು ಹೇಳಿದ್ದೆ ಲಾಸ್ಟ್ ಒಂದು ಸ್ವಲ್ಪ ಬೇಜಾರಾಗಿತ್ತು. ನಮ್ಮ ಸೋಮವಾರ ಅಮ್ಮನ ಮೇಲೆ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು, ಅಪ್ಪನ ಮೇಲೆ ಅಮ್ಮ ಮೇಲೆ ಅಂತೇಳಿ. ಅಪ್ಪನ ಮೇಲೆ ಅಷ್ಟೊಂದು ಕೋಪ ಇಲ್ಲ, ಅಪ್ಪನ ಜೊತೆ ಒಂದು ಸರಿ ಮಾತಾಡ್ತಿದ್ದಂಗೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಆದರೆ ಅಮ್ಮ ಮೇಲೆ ತುಂಬ ಬೇಜಾರಾಗಿತ್ತು. ನಾನು ಆದ್ದರಿಂದ ನಾಗಮಂಗ್ಲಕ್ಕೂ ಹೋಗಿಲ್ಲ, ಇಲ್ಲಿ ಭದ್ರಾವತಿಗೂ ಕೂಡ ನಾನು ಹೋಗಿಲ್ಲ. ಹೋಗಬೇಕು ಹೋಗಬಾರ್ದು ಅಂತ ಅಲ್ಲ, ನನಗೆ ಯಾಕೋ ಹೋಗೋಕ್ಕೆ ಮನಸ್ಸು ಬರ್ತಾಯಿಲ್ಲ ಅಲ್ಲಿಗೆ. ಯಾಕೋ ನನಗೆ ಇತ್ತೀಚೆಗೆ ಜಾಸ್ತಿ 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 ಎಲ್ಲ ಅಮ್ಮ ತಿರೋಗಿ ಒಂದು ವರ್ಷ ಆಗ್ತಿದ್ದಂಗೆ ನನಗೆ ಇವಾಗ ಜಾಸ್ತಿ ಕಾಡೋಕ್ಕೆ ಶುರು ಆಗ್ತದೆ. ನನ್ನ ಒಂಥರ ಮಾನಸಿಕವಾಗಿ ನೋವು ತೊಗೊಳ್ತಾ ಇದ್ದೀನಿ ನಾನು ಅಂತಲೇ ಹೇಳ್ಬೋದು. ಆ ಥರ ಏನೋ ನಂಗೆ ಅಲ್ಲಿಗೆ ಅಂದ್ಕೊತೀನಿ, ಆದರೂ ಹೋಗೋಕೆ ಇಷ್ಟ ಆಗ್ತಾಯಿಲ್ಲ, ಗೊತ್ತಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ನೋಡುವ, ಹೋಗುವ. ಓಕೆ, ಇವಾಗ ಸದ್ಯಕ್ಕೆ ನಾಗಮಂಗಲ ಕಡೆ ಕೊಡ್ತಾಯಿದ್ದೀನಿ. ಅಪ್ಪ ಇದ್ರಲ್ಲ, ಅಪ್ಪ ಊರಿಗೆ ಹೋಗಿರಲಿಲ್ಲ, ಅಪ್ಪನೂ ಡ್ರಾಪ್ ಮಾಡಬೇಕಾಗಿತ್ತು. ನಮಗೂ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೂ ಹೋದಾಗುತ್ತೆ, ಅಪ್ಪನೂ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಟಂಗಾಗುತ್ತೆ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೆಳಗ್ಗೆ ಹಿಂದಿನ ದಿನ ನಾನಂದೆ ಅಪ್ಪ ಹೊರಡ್ತೀನಿ ಅಂತ ಹೇಳಿದ್ರಲ್ವ ಮದುವೆ ಮುಗಿಸ್ಕೊಂಡು, ಏ ಇರಪ್ಪ ಹೋದ್ರಾಯ್ತು ಅಂತಲೇ ಇದ್ದೆ. ಏ ಇಲ್ಲ ಕಣಮ್ಮ ಹಂಗೆ ಹಿಂಗೆ ಅಂತಿದ್ರು. ಆದ್ದರಿಂದ ಸರಿ ಕಣಪ್ಪ ಆಯಿತು. ಆಮೇಲೆ ಅಪ್ಪ ತುಂಬ ಏನು ದಿನಗಳಿಂದ ಮಿಕ್ಸಿ ಬೇಕು ಅಂತ ಕೇಳ್ತಾಯಿದ್ರು, ನಂಗೆ ಮಿಕ್ಸಿ ಬೇಕು ಅಂತ. ಆ್ಯಕ್ಚುಲಿ ಹೋದ ವರ್ಷ ಅಮ್ಮ ತೀರೋಗೋಕೆ ಮುಂಚೆ ಅಮ್ಮಂಗೆ ಹೇಳಿದ್ದೆ, ಮಮ್ಮಿ ಅಪ್ಪಂಗೆ ಈ ಮಿಕ್ಸಿ ಕೊಟ್ಬಿಡ್ಬೇಕು ಅಂತಿದ್ದೀನಿ, ಅವ್ರ ಮನೇಲಿ ಮಿಕ್ಸಿ ಇಲ್ಲ, ತುಂಬ ಹಳೇದಾಗಿದೆ, ಅಯ್ಯೋ ರಿಪೇರಿಗೆ ಬಂದಿದೆ ರಿಪೇರಿಗೆ ಬಂದಿದೆ ಅಂತ ಹೇಳ್ತಾನೆ, ಅವರೇ ಕೊಟ್ಬಿಡ್ತೀನಿ ಅಂತ ನಮ್ಮ ಮಮ್ಮಿಗೆ ಹೇಳಿದೆ. ಹ್ಞೂ ಕೊಡೆ ಅಂತ ಹೇಳಿದರು. ನಾನು ನಮ್ಮ ಮಮ್ಮಿ ಕೊಡೋಣ ಅಂತ ಅನ್ಕೊತಿದ್ದೆ. ಅಷ್ಟರಲ್ಲಿ ಅಮ್ಮ ತೀರೋದ್ರ ಅದಾಗ್ತಿದ್ದಂಗೆ ಹೆಂಗಂಗೆ ಇನ್ಸಿಡೆಂಟ್ಸ. ಆಮೇಲೆ ಅಪ್ಪ ಅಮ್ಮ ಇಬ್ಬರು ನನ್ನ ಜೊತೆ ಮಾತಾಡೋದು ಬಿಟ್ಬಿಟ್ಟು, ನಾನು ಅವ್ರ ಜೊತೆ ಮಾತಾಡೋದು ಬಿಟ್ಬಿಟ್ಟ. ಆಮೇಲೆ ಅದು ಅಲ್ಲೇ ಸ್ಟಾಪ್ ಆಗೋಗ್ಬಿಟ್ಟಿತ್ತು, ಕೊಟ್ಟೇ ಇರಲಿಲ್ಲ. ಇವಾಗ ಅಪ್ಪ ಇದಕ್ಕಿದ್ದಂಗೆ ಮಿಕ್ಸಿ ಹಾಳಾಗ್ಬಿಟ್ಟಿದೆ ಯಾಕಂತ ಮಿಕ್ಸಿ ಇದೆಯಾ ಅಂತ ಅವರಾಗೆ ಕೇಳಿದ್ರು. ಅವ್ರಿಗೆ ಅಂತಲೇ ಎತ್ತಿಟ್ಟಿದ್ದೆ ಅಲ್ವಾ, ಇನ್ನು ಯಾರಿಗೂ ಕೊಟ್ಟೇ ಇರಲಿಲ್ಲ, ನಾನು ಯೂಸ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಮಿಕ್ಸಿ ತೊಗೊಂಡು ಹೋಗುರಂತೆ ಅಂತ ಹೇಳಿದೆ. ಇನ್ನು ಮಿಕ್ಸಿ ತೊಗೊಂಡು ಅಪ್ಪ ಬಸ್ಸಲ್ಲೆಲ್ಲ ಜರ್ನಿ ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೋಮ್ಗೆ ಹೇಳಿದೆ, ಸೋಮ್ ಆಯಿತು ಹಂಗೆ ನಾವು ದೇವಸ್ಥಾನಕ್ಕೆ ಹೋದಂಗಾಗುತ್ತೆ, ಅಪ್ಪನ ಕರ್ಕೊಂಡೋಗಿ ಬಿಟ್ಟು ಮನೆ ಹತ್ರ ಮಿಕ್ಸಿನೂ ಕೊಟ್ಟು ಬಂದಂಗೆ ಆಗ್ಬಿಡುತ್ತೆ, ಸೊ ಮಾಡೋಣ ಹಂಗೆ ಪ್ಲ್ಯಾನು ಅಂತ ಅಂದೆ. ಅದಕ್ಕೆ ಸೋಮ್ನು ಕೂಡ ಸರಿ ನೀ ಹೆಂಗೆ ದೇವಸ್ಥಾನಕ್ಕೆ ಅಂದರೆ ಸೋಮ್ ಗೊತ್ತಲ್ಲ ಹೆಂಗಂದ್ರು ಜೈ ಅಂತಾರೆ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಪೂರಿ ಮತ್ತು ಏನು ಮಶ್ರೂಮ್ ಗ್ರೇವಿ ಮಾಡಿದ್ದೆ. ಎಲ್ಲರೂ ತಿಂಡಿ ತಿನ್ಕೊಂಡು ಇವಾಗ ನಾನು, ಅಪ್ಪ, ಖುಷಿಮಾ, ಸೋಮ್ ಮತ್ತು ಧನು ಇಷ್ಟು ಜನನು ಊರ ಕಡೆಗೆ ಹೊರಡ್ತಾ ಇದ್ದೀವಿ.
ರಕ್ಷಿತ್ನು ಕರೆದ್ವಿ ಬಾರೋ ಅಂತ ಹೇಳಿ, ಇಲ್ಲ ಅವನೇನೋ ಟೂರ್ನಮೆಂಟ್ ಇದೆ ಬರೋಕ್ಕಾಗಲ್ಲಮ್ಮ ಅಂತ ಹೇಳ್ದ. ಸರಿ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಇನ್ನು ಮಳೆ ಬೇರೆ, ಈ ಮಳೆ ಹೆಂಗೆ ಅಂತಂದರೆ ಜಿಡಿ ಜಿಡಿ ಮಳೆ, ಮಳೆ ಬರುತ್ತೆ, ಒಂದು ಕಡೆ ಮಳೆ ಬರುತ್ತೆ, ಒಂದು ಕಡೆ ಮಳೆ ಬರಲ್ಲ, ಈ ಥರನೂ ಆಗ್ತಾಯಿತ್ತು. ಸೊ ಯಾವುದಕ್ಕೆ ಛತ್ರಿನೂ ಇರಲಿ ಅಂತ ಅಂದ್ಕೊಂಡು ಒಂದು ಕಡೆ ಛತ್ರಿನೂ ಇಟ್ಕೊಂಡ್ವಿ. ದೊಡ್ಡ ಛತ್ರಿ, ಖುಷಿಮಗೆ ಒಂದು ಚಿಕ್ಕ ಛತ್ರಿ ಬರ್ತದಲ್ಲ ಅದನ್ನು ತಗೋಬೇಕು ಅಂತ ಅನ್ಕೊತಾ ಇದ್ದೀನಿ.
ಆಗ್ತಾಯಿಲ್ಲ. ಅಂದರೆ ಅವಳು ಇಟ್ಕೊಂಡು ಓಡಾಡೋ ಥರ ಚೆನ್ನಾಗಿರುತ್ತೆ. ಅದೆಲ್ಲ ನೋಡಿದೆ ಒಂದು ಸರಿ. ಸೋಮ್ಗೆ ಹೇಳಿದೆ, ಸೋಮ್ ಕಾರ್ ನಿಲ್ಲಿಸಿ, ಕಾರ್ ನಿಲ್ಲಿಸಿ, ತಗೋಬೇಕು ಸೋಮ್ ಅಂತ ಹೇಳಿದ್ದಕ್ಕೆ ಅವರು ಏ ಬಾ ತಗೊಂಡ್ರಾಯ್ತು ಅಂತಂದರು. ಈ ಗಂಡಸ್ರು ಹೆಂಗೆ ಅಂತಂದರೆ, ನಾವೇನಾದ್ರು ಹೆಣ್ಮಕ್ಳು ಇಷ್ಟಪಟ್ಟಿದ್ದನ್ನ ತಗೋಬೇಕು ಅಂತ ಅಂದಾಗ, ಎಸ್ಪೆಷಲಿ ಯಪ್ಪ ಇವ್ರುಗಳ ಜೊತೆ ಹೋಗ್ಬಿಟ್ರೆ ಮಾತ್ರ ಏನೂ ತಗೊಳಕ್ಕಾಗೋದಿಲ್ಲ. ನಾನು ನಿಜ ಹೇಳ್ತೀನಿ, ಒಂದು ದೇವಸ್ಥಾನಗಳಿಗೆ ಹೋದರೂ ಕೂಡ ಒಂದು ಮೆಮೊರೇಬಲ್ ಆಗಿರಲಿ ನಮಗೆ ಅದು ಅಂತ ಹೇಳ್ಬಿಟ್ಟು ಒಂದು ವಸ್ತು ತಗೋತೀನಿ ಅಂದರೆ ನಮ್ಮ ಸೋಮ್ ಅದನ್ನು ತಗೊಳಕ್ಕೆ ಬಿಡೋದಿಲ್ಲ. ನಂಗೆ ಅದೊಂದು ಬೇಜಾರು. ಇನ್ನು ಕೆಲವರು ಗಂಡಂದಿರು, ಗಂಡು ಅಂದರೆ ಗಂಡು ಮಕ್ಕಳಿದ್ದಾರೆ, ಅವ್ರು ಇಲ್ಲ, ಅವರೇ ಇಂಟ್ರೆಸ್ಟ್ ತೋರಿಸಿ ಇದನ್ನು ತೊಗೊಳ್ರಿ ಅದನ್ನು ತೊಗೊಳ್ರಿ ಅಂತ ಹೇಳ್ಬಿಟ್ಟು ಕೊಡಿಸ್ತಾರೆ. ನಾನು ಅದನ್ನು ನೋಡಿದ್ದೀನಿ. ಎಕ್ಸಾಂಪಲು ನಮ್ಮ ಶಾಪಿಗೂ ಬರ್ತಾರೆ ಎಲ್ರೂ, ಅಂದರೆ ಕಸ್ಟಮರ್ಸ್ ಬರೋರು. ಕೆಲವ್ರು ಏನಂತಂದರೆ ಅವ್ರು ಹೆಂಡ್ತಿದೀರು ತಗೋತಾ ಇದ್ದಾರೆ ಅಂತಂದರೆ ಇನ್ನೂ ಬಿಲ್ಲೇ ಆಗಿರಲ್ಲ, ಆಲೇ ಹೋಗ್ಬಿಟ್ಟು ಹೊರಗಡೆ ನಿಂತ್ಕೊಂಡಿರ್ತಾರೆ, ಆಯಿತಾ ಆಯಿತಾ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಈ ಬಂದಿರೋ ಅವ್ರು ಅಂದರೆ ಅವ್ರ ವೈಫ್ ಹೆಣ್ಮಕ್ಳು ಅಷ್ಟೇ, ರೀ ಇದು ಚೆನ್ನಾಗಿದೆಯಾ ರೀ, ಇದು ಚೆನ್ನಾಗಿದೆಯಾ ರೀ ಅಂತ 30 ಸರಿ ಕೇಳ್ತಾ ಇರ್ತಾರೆ. ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟೇ ಇರಲ್ಲ. ಅವ್ನು ಯಾವುದೋ ಒಂದು ತಗೋ, ಇವ್ನು ಚೆನ್ನಾಗೈತೆ ಚೆನ್ನಾಗೈತೆ, ಅವ್ನು ಸುಮ್ಮ ಸುಮ್ಮನೆ ಮಾತಿಗಾರು ಹೇಳ್ತಾ ಇರ್ತಾರೆ, ಅವ್ನು ಚೆನ್ನಾಗೈತೆ ಚೆನ್ನಾಗೈತೆ ಯಾವುದೋ ಒಂದು ತಗೋ ಅಂತಾರೆ. ಇನ್ನೂ ಕೆಲವರು ಬರ್ತಾರೆ, ನಿಜ ಹೇಳ್ತೀನಿ, ಎಷ್ಟು ಚೆನ್ನಾಗೇ ಅವರು ಸೆಲೆಕ್ಟ್ ಮಾಡಿಬಿಟ್ಟು ಇದು ಚೆನ್ನಾಗಿದೆ ನೋಡು, ಅದು ಚೆನ್ನಾಗಿದೆ ನೋಡು, ಇದು ನಿನ್ಗೆ ಇದು ಬೇಕೇನಮ್ಮ ಅದು ಬೇಕೇನಮ್ಮ, ತಗೋ ಪರವಾಗಿಲ್ಲ ಇದು ತಗೋ ನಂಗೆ ಅನ್ಬೇಕಾದ್ರೆ ನಾನು ನಿಜ ಹೇಳ್ತೀನಿ, ಅವ್ರ ಮುಂದೆನೇ, ಅವ್ರ ಹೆಂಡ್ತಿದಿರ ಮುಂದೆನೇ ಅವ್ರನ್ನ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಸರ್ ಗ್ರೇಟ್ ಸರ್, ನೀವು ನಿಜವಾಗ್ಲೂ ನಿಮ್ಮ ಹೆಂಡ್ತಿ ಪುಣ್ಯ ಮಾಡೋರೆ ನಿಮ್ಮಂಥ ಗಂಡ ಪಡೆಯೋಕ್ಕೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ನೀವೇ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇನ್ನೂ ಯಾವ್ದು ಬೇಕು ತಗೊಬಿಡಮ್ಮ, ಹಂಗೆ ಹಿಂಗೆ ಅಷ್ಟು ದೂರದಿಂದ ಬರಬೇಕಲ್ಲ, ಎಷ್ಟು ಬೇಕಷ್ಟು ತೊಗೊಂಬಿಡು ಅಂತ ಹೇಳ್ತಿರಲ್ಲ. ಯಾಕಂದರೆ ಒಂದು ಸೀರೆ ಕೊಡ್ಸೋದೇ ಕಷ್ಟ ಗಂಡಂದಿರು, ಆಯಿತಾ. ಯಾಕಂದರೆ ನಾವು ಹೆಣ್ಮಕ್ಳು ಗೊತ್ತಲ್ಲ, ಹೋಗೋಗಿದ್ದ ಕಡೆ ಎಲ್ಲ ಇಷ್ಟಪಡ್ತಿರ್ತೀವಿ, ಬೀರು ತುಂಬ ಇಟ್ಕೊಂಡಿರ್ತೀವಿ ಸೀರೆಗಳು, ಎಷ್ಟಿದ್ರು ನಮ್ಗೆ ಸಾಲಲ್ಲ. ಆದರೆ ಇರ್ತಾರೆ ಇವ್ರು ಇನ್ನೂ ಎಷ್ಟು ಬೇಕು ಅಷ್ಟು ತಗೋ ಅಂತ ಕೆಲವರು ಎಷ್ಟೊಂದು ಜನ ಹೇಳ್ತಾರೆ. ನಾನೊಂದು ಒಂದು ರೀತಿ ಸ್ಯಾರಿ ಶಾಪ್ ಇಟ್ಮೇಲಂತೂ ನಂದು ಒಂದೊಂಥರ ಹೊಸ ಥರ ಎಲ್ಲ, ಹೊಸ ಥರ ಲೈಫು, ಹೊಸ ಥರ ಜರ್ನಿ ಎಷ್ಟೊಂದು ನೋಡ್ತಾ ಇದ್ದೀನಿ. ಖುಷಿ ಅಂತ ಅನಿಸುತ್ತೆ. ನನ್ನ ಏನಂತಂದರೆ ನಾನು ಬಂದಿರೋದು ಸ್ಟೆಪ್ ಬೈ ಸ್ಟೆಪ್ಪು, ಕೆಳಗಿಂದ ಮೇಲೆಗೆ ಒಂದೊಂದೇ ಸ್ಟೆಪ್ಪು ಒಂದೊಂದೇ ಸ್ಟೆಪ್ಪು ಒಂದೊಂದು ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಮೇಲ್ಗಡೆ ಬಂದಿರೋದು ನಾನು. ನನಗೆ ಅದೇ ಇಷ್ಟ, ಒಂದೇ ಸರಿ ಮೇಲ್ಗಡೆ ಹೋಗೋದು ಇಷ್ಟ ಆಗೋದಿಲ್ಲ. ನನಗೆ ಸ್ಟೆಪ್ ಬೈ ಸ್ಟೆಪ್ ಹೋಗೋದೇ ಇಷ್ಟ. ಯಾಕೆಂದರೆ ಹಿಂತಿರುಗಿ ನೋಡಿದ್ರೆ ನನ್ನ ಹಿಂದೆ ನಾನು ಎಷ್ಟು ಮೆಟ್ಲುಗಳನ್ನ ಹತ್ತು ಬಂದಿದ್ದೀನಿ ಅನ್ನೋದು ನನಗೆ ಗೊತ್ತಾಗಬೇಕು. ಅದಕ್ಕೋಸ್ಕರನೇ ನಾನು ಮತ್ತು ನಾನು ಯಾವತ್ತೂ ಹಳೇದನ್ನು ಕೂಡ ಮರೆಯೋದಿಲ್ಲ. ಸೊ ಹಾಗೆ ನಾನು ಆ ಸ್ಟೆಪ್ಗಳನ್ನ ನಾನು ಮರಿಬಾರ್ದಲ್ಲ, ನನಗೆ ಆ ಥರನೇ ಇಷ್ಟ. ಇನ್ನೂ ಸ್ಟೆಪ್ ಬೈ ಸ್ಟೆಪ್ ನನ್ನ ಲೈಫು ಎಷ್ಟು ದಿನ ಇರುತ್ತೋ ಅಲ್ಲಿ ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೋ ಅಲ್ಲಿವರೆಗೂ ನಾನು ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗೋಕ್ಕೆ ಇಷ್ಟಪಡ್ತೀನಿ. ಇನ್ನು ದೇವಸ್ಥಾನದ ಹತ್ರ ಎಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಬಂದ್ವಿ, ನಿಯರ್ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು. ಇನ್ನೇನು ನಾಗಮಂಗ್ಲ ಹತ್ರ ಬಂದ್ವಿ, ಅಲ್ಲಿ ಆವಾಗ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ನಾಗಮಂಗ್ಲಕ್ಕೆ ಬಂದಾಗಲೆಲ್ಲ ಇಲ್ಲಿ ಪವಿತ್ರ ಪ್ಯಾರಡೈಸ್ ಅಂತ ಇದೆ, ಅಲ್ಲಿ ಊಟ ಹೋಗೋಣ ಹೋಗೋಣ ಅಂತ ಎಷ್ಟೊಂದು ಸರಿ ಊಟಕ್ಕೆ ಅನ್ಕೊತಾನೆ ಇದ್ವಿ, ಆಗ್ತಾಯಿರಲಿಲ್ಲ. ಹೇಗಿದ್ರು ಹೊಟ್ಟೆ ಹಸ್ವಾಗ್ತದೆ, ಹೋಗ್ಬಿಡೋಣ ಊಟಕ್ಕೆ ಅಂತ ಅಂದ್ಕೊಂಡು ಹೋದ್ವಿ. ಪವಿತ್ರ ಪ್ಯಾರಡೈಸ್ ಅಂತ ಏನು ಗೊತ್ತಾ, ನಾಗಮಂಗ್ಲ TBಗೂ ಮುಂಚೆ ಬರುತ್ತೆ ಇದು.
ಸೊ ಇಲ್ಲಿ ಅಪ್ಪ ಮನೆಗೆ ನಿಯರ್ ಏನೊಂದು 200-300 ಮೀಟರ್ ಇರ್ಬೋದು ಅಷ್ಟೇನೆ. ಸೊ ಇವಾಗ ಬಂದ್ವಿ. ಆ್ಯಕ್ಚುಲಿ ನನಗೆ ಇಲ್ಲಿ ಏನು ವೆಜ್ಜು ಊಟ ಮಾಡೋ ಪ್ಲ್ಯಾನು ಅಂದ್ಕೊಂಡೆ, ವೆಜ್ ಮಾತ್ರ ಇರೋದು ಅಂದ್ಕೊಂಡೆ. ಅಪ್ಪ ಹೇಳಿದ್ರು ಇಲ್ಲಿ ನಾನ್ ವೆಜ್ಜು ಸಿಗುತ್ತಮ್ಮ, ಚೆನ್ನಾಗಿರುತ್ತೆ, ಟ್ರೈ ಮಾಡು ಬೇಕಿದ್ರೆ ಒಂದ್ಸರಿ ನೀನು ಅಂತ ಹೇಳಿದ್ರು. ಸರಿ ಅಂತ ಅಲ್ಲಿ ಬಂದಿದ್ದವರು ಕೂಡ ಊಟ ಕುತ್ಕೊಂಡಿದ್ದವರು ಕೂಡ ಎಲ್ಲ ನಾನ್ ವೆಜ್ ಟೇಸ್ಟ್ ಮಾಡ್ತಾಯಿದ್ರು. ಸರಿ ನೋಡೋಣ ಅಂದ್ಬಿಟ್ಟು ಅಪ್ಪ ಏನು ಬೇಕು ನಿಮಗೆ ಅಂತ ಮಟನ್ ಬಿರಿಯಾನಿ ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ ಬಿರಿಯಾನಿ ತೊಗೊಂಡೆ. ಆಮೇಲೆ ಸೋಮ್ ಬಂದು ಎಗ್ ಫ್ರೈಡ್ ರೈಸ್ ತೊಗೊಂಡ್ರು. ಈ ಖುಷಿಮಾಗೆ ಇರೋದ್ರಲ್ಲಿ ಎಲ್ಲ ನಾವೇನೇನು ತೊಗೊಂಡಿದ್ವಿ ಅದರಲ್ಲಿ ಒಂದು ಸ್ವಲ್ಪ ಕೊಟ್ಟು, ಆಮೇಲೆ ಒಂದು ಚಿಕನ್ ಚಾಪ್ಸ್ ಥರ ಏನೋ ತೊಗೊಂಡಿದ್ದೆ. ಸೊ ಇಷ್ಟೆಲ್ಲ ತೊಗೊಂಡಿದ್ವಿ. ಆದರೆ ನನಗೆ ಇದು ಏನು ಬಿರಿಯಾನಿ ಅಷ್ಟಾಗಿ ಲೈಕ್ ಆಗಲಿಲ್ಲ. ಕಬಾಬ್ ಒಂದೇ ಚೆನ್ನಾಗಿದ್ದು, ಬೇರೆ ಇನ್ನೇನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ, ಲೈಕ್ ಆಗಲಿಲ್ಲ. ಎಲ್ಲ ಸಪ್ಪೆ ಸಪ್ಪೆ ಥರ ಇತ್ತು. ನಾನು ಅದೇ ಸರಿ ಇದು ಬಿರಿಯಾನಿ ಬಿರಿಯಾನಿ ಥರನೇ ಇಲ್ಲ, ಅದು ಸೇಮ್ ಈ ಪಲಾವ್ ತಿಂದಂಗೆ ಐತೈತೆ, ಅಷ್ಟು ಟೇಸ್ಟೇ ಇಲ್ಲ ಅಂತ ಅವರಿಗೆ ಹೇಳಿದೆ. ಕರೆದ್ಬಿಟ್ಟೆ ಹೇಳಿದೆ ಅವ್ರಿಗೆ. ಅವ್ರು ಅಂದಿದ್ರು, ಸರ್ ಮೇಡಮ್ ನಮ್ಮ ಮ್ಯಾನೇಜರ್ ಇದ್ದಾರೆ, ಓನರ್ ಇದ್ದಾರೆ, ಅವ್ರಿಗೆ ಕರೆದ್ಬಿಟ್ಟು ಹೇಳಿ ಅಂತ ಹೇಳ್ತಾಯಿದ್ರು. ಅವ್ರಿಗೂ ಸರಿ ಆಯಿತು ಹೇಳಿ ಕರೀರಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಹೇಳಿದೆ, ಸರ್ ಏನೂ ಅಷ್ಟೊಂದು ಟೇಸ್ಟ್ ಅನಿಸ್ಲಿಲ್ಲ ಸರ್, ಆದರೆ ಪ್ರೈಸ್ ಮಾತ್ರ ಹೆವಿ ಇತ್ತು. ಬರೀ ನಾವು ಅಷ್ಟು ತೊಗೊಂಡಿದ್ದಕ್ಕೆ 1000 ಚೇಂಜ್ ಏನೋ ಆಯಿತು. ನನಗದು ವರ್ತ್ ಅಂತ ಅನ್ನಿಸ್ಲಿಲ್ಲ, ತುಂಬಾ ಏನೋ ಜಾಸ್ತಿ ಅನ್ನೋ ಥರ ಫೀಲ್ ಆಯಿತು. ಇನ್ನು ಹೊರಗಡೆ ಎಲ್ಲ ಗ್ರೀನ್ರಿ ಚೆನ್ನಾಗಿತ್ತು. ಆಮೇಲೆ ನಾನು ಇದು ಹೇಳಿದ್ದೆ, ಏನು ನಾನ್ ವೆಜ್ ತಿಂದ್ಬಿಟ್ವಲ್ವಾ, ಏನಾದರೂ ಜ್ಯೂಸ್ ಕುಡಿಯೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ಪ್ರೈಟ್ ತೊಗೊಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಸ್ಪ್ರೈಟ್ ಕುಡಿ ಸರ್ ಅಂತ ಹೇಳಿದೆ. ಸೊ ಆಮೇಲೆ ಅವರು ಸ್ಪ್ರೈಟು ತರೋಕ್ಕೆ ಅಂತ ಹೋದರು. ಸುಮ್ಮನೆ ಹಂಗೆ ಒಂದು ಸ್ವಲ್ಪ ಹಂಗೆ ನಿಂತ್ಕೊಂಡಿದ್ವಿ. ಖುಷಿಮಾ ಬಂದು ಅಲ್ಲಿ ದೇವಸ್ಥಾನದ ಹತ್ರ ಒಂದು ಈ ಥರ ಏನೋ ಗದೆ ಥರ ಬರುತ್ತಲ್ಲ ಒಂದು ಬಲೂನ್ ಟೈಪ್, ಅದೇನೋ ತೊಗೊಂಡಿದ್ಲು. ಅದನ್ನೆಲ್ಲ ಕಡೆ ಹಿಡ್ಕೊಂಡು ಓಡಾಡೋದು. ಅವಳಿಗೆ ಏನಾದ್ರು ಒಂದು ಹೊಸ ವಸ್ತು ತೊಗೊಂಡು, ಆ್ಯಕ್ಚುಲಿ ಅವಳು ಏನೋ ಅಷ್ಟೊಂದು ಆಟ ಮಾಡಲ್ಲ, ಇವತ್ತು ಏನೋ ಸ್ವಲ್ಪ ಕೇಳಿದ್ಲಲ್ಲ ಹೋಗ್ಲಿ ಬಿಡು ಅಂತ ಅಂದ್ಕೊಂಡು ತಕ್ಕೊಟ್ಟೆ. ಇಲ್ಲಿಂದ ಈ ಹೋಟೆಲಿಂದನೇ ನಮ್ಮ ಅಪ್ಪ ಮನೆಯೂ ಕಾಣಿಸುತ್ತೆ. ಅಪ್ಪ ಮನೆಯಿಂದ ಈ ಹೋಟ್ಲು ಆರಾಮಾಗಿ ಕಾಣಿಸುತ್ತೆ. ಇಲ್ಲಿಂದ ನಿಯರ್, ನಾನು ಹೇಳಿದ್ನಲ್ಲ ಮನೇನೂ ನಿಯರ್ ಇದೆ. ಅಪ್ಪ ಹೇಳ್ತಿದ್ರೆ ಮನೆಗೆ ಬೇಕಾದ್ರೆ ಹೋಗಿ ಊಟ ಮಾಡೋಣ ಬಾರಮ್ಮ ಅಂತ ಹೇಳ್ತಿದ್ರೆ, ಏ ಬಾರಪ್ಪ ಮನೇಲೇ ಹೋಗಿ ಊಟ ಮಾಡೋದು ಯಾವಾಗಲೂ ಇದ್ದಿದ್ದೆ, ಒಂದು ಸ್ವಲ್ಪ ನಾವು ಸ್ಪೆಷಲಾಗಿ ನಾಗಮಂಗ್ಲದಲ್ಲಿ TB ಇದು, TBನಲ್ಲಿ ಏನಾದ್ರು ತಿನ್ನೋಣ ಬಾರಪ್ಪ ಅಂತ ಹೇಳ್ಕೊಂಡು ಅಪ್ಪನ ಕರ್ಕೊಂಡು ಊಟಕ್ಕೆ ಹೋಗಿದ್ದು. ಇನ್ನು ಮನೆ ಹತ್ರ ಬಂದ್ವಿ ನಾವು ಕೂಡ. ಬರ್ತಿದ್ದಂಗೆ ಖುಷಿಮಾ ನೋಡಿ, ಅವಳಿಗೆ ಒಂಥರ ಖುಷಿ ಅಂದರೆ ಅವಳಿಗೆ ಈ ಥರ ಆಲ್ಮೋಸ್ಟ್ ಇವಾಗ ಖುಷಿಯಮ್ಮನ ಇಲ್ಲಿ ಕರ್ಕೊಂಡು ಬಂದು ಏನಿಲ್ಲ ಅಂತಂದರೆ 1.5 ವರ್ಷದ ಮೇಲಾಯಿತು. ಅವಾಗಿನ್ನೂ 1.5 ವರ್ಷದ ಪಾಪು ಇದ್ಲು ಅವಳು. ಇವಾಗ 3 ವರ್ಷ ಆದರೆ 1.5 ವರ್ಷದ ಪಾಪು ಇದ್ಲು ಅವಳಿಗೆ. ಅಷ್ಟೊಂದು ಏನೂ ನೆನಪೇ ಇಲ್ಲ ಇಲ್ಲಿ ಬಂದಿರೋದು. ಯಾವುದೋ ಹೊಸ ಮನೆಗೆ ಬಂದಿದ್ವಿ, ವಿಶಾಲವಾಗಿ ಜಾಗ ಇದೆ. ಒಟ್ಟಿನಲ್ಲಿ ಏನು ಈ ಕಡೆಯಿಂದ ಆ ಕಡೆ ಆಟ ಆಡು, ಆ ಕಡೆಯಿಂದ ಈ ಕಡೆ ಆಟ ಆಡು, ಯಾವುದೋ ಏನೋ ಒಂದು ಆಟ ಆಡೋಕ್ಕೆ ಏನೋ ಒಂದು ಸಿಕ್ಬಿಟ್ರೆ ಮುಗ್ದೋಯ್ತು, ಅದನ್ನ ಇದು ಮಾಡ್ತಾಳೆ. ಇನ್ನು ನಾನು ಬರ್ತಾ ಹಾಗೆ ಅಗರ್ವಾಲಲ್ಲಿ ಅಪ್ಪ ರಸ್ಕು ಬ್ರೆಡ್ ಇದ್ದರೆ ತಗೊಳಮ್ಮ ಅಂತ ಹೇಳಿದರು. ರಸ್ಕು ಬ್ರೆಡ್ಡು ಮತ್ತು ಮಿಕ್ಸರ್ ಬೇಕು ಅಂತ ಹೇಳಿದರು. ಅದೆಲ್ಲನೂ ತಗೊಂಡಿದ್ದೆ. ಅದೆಲ್ಲ ಕಾರ್ನಲ್ಲೇ ಹಾಗೆ ಇತ್ತು. ಸರಿ ಅಂತೇಳಿ ಅದನ್ನೆಲ್ಲ ಡಿಕ್ಕಿಯಿಂದ ಅಪ್ಪ ಒಳಗಡೆನೇ ನಿಲ್ಲಿಸು ಕಾರು ಅಂತ ಹೇಳ್ತಾಯಿದ್ರು. ನಾನು ಇನ್ನೇನು ಹೊರಡೋದು ಬಿಡಪ್ಪ ಅಂತ ಹೇಳ್ಕೊಂಡು ಸರಿ ಅಂತ ಹೇಳಿ ಹೊರಗಡೆನೇ ಸೋಮ್ ಕಾರ್ ನಿಲ್ಲಿಸಿದ್ರು. ಇನ್ನು ಅದೇ ಮಿಕ್ಸಿ ತಂದಿದ್ವಲ್ಲ, ಮಿಕ್ಸಿನೆಲ್ಲ ತಗೊಬಂದು ಒಳಗಡೆಗೆ ಇಟ್ಬಿಟ್ಟು ಇದು ಮಾಡ್ತಿದ್ದೆ. ನನ್ನ ಹತ್ರ ಆಗಾರು ಇತ್ತು, ಮತ್ತು ಇನ್ನೊಂದು ಮಿಕ್ಸಿ ಇತ್ತು. ಆದ್ದರಿಂದ ಅಮ್ಮ ಮನೆಗೂ ಒಂದು ಮಿಕ್ಸಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅಮ್ಮ ಮನೆಗೆ ಕೊಡೋಷ್ಟ್ರಲ್ಲಿ ಅಮ್ಮ, ಅಯ್ಯೋ ನಾನೇನು ಒಬ್ಬಳೇ ಅಲ್ವಾ ಯೂಸ್ ಮಾಡ್ತಿರೋದು ಬಿಡೆ ಮಗ, ನಿಮ್ಮಪ್ಪ ಮನೆಗೆ ಕೊಟ್ಬಿಡೆ ಅಂತ ಹೇಳ್ತಾಯಿದ್ರು.
ಆಡು ಡ್ಯಾನ್ಸ್ ಬೇಗ.
ಇಲ್ಲ ಮಮ್ಮಿ ನಿಂಗೆ ಇನ್ನೊಂದು ಮಿಕ್ಸಿ ಇದೆ ಕೊಡ್ತೀನಿ ಅಂತ ಅಂದ್ಕೊತಾ ಇದ್ದೆ.
ಬೇಡ.
ಅಷ್ಟರಲ್ಲಿ ಅಮ್ಮನೇ ಹಿಂಗಾಯ್ತಲ್ಲ ಅಮ್ಮಂಗೆ, ಅದಕ್ಕೋಸ್ಕರ ಸುಮ್ಮನೆ ಆದೆ. ಅಂದರೆ ಅಪ್ಪನ ಮನೆಗೆ ಒಂದು ಮಿಕ್ಸಿ, ಅಮ್ಮ ಮನೆಗೆ ನಮ್ಮ ಮಮ್ಮಿ ಮನೆಗೆ ಒಂದು ಮಿಕ್ಸಿ ಅಂತ ಅಂದ್ಕೊಂಡಿದ್ದೆ. ಎರಡು ಮಿಕ್ಸಿ ಇತ್ತು ನನ್ನ ಹತ್ರ. ಸೊ ಅದಕ್ಕೋಸ್ಕರ ಹಂಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸರಿ ಅಂತ ಕೊಟ್ಟೆ. ಕೊಟ್ಟಾದ್ಮೇಲೆ ತುಂಬ ದಿನಗಳಾಗೋಯ್ತಲ್ಲ ನನಗೂ ಊರ ಕಡೆಗೆ ಇಲ್ಲಿಗೆ ಬಂದು ತುಂಬ ಚೇಂಜಸ್ ಆಗಿಬಿಟ್ಟಿದೆ ಇಲ್ಲೆಲ್ಲ. ಅಲ್ಲೆಲ್ಲ ಸುತ್ತಮುತ್ತ ಅಲ್ಲೆಲ್ಲ ಆ ತೋಟ ಇದೆಯಲ್ಲ, ಇವಾಗ ಕಾಣಿಸ್ತಿದೆಯಲ್ಲ ಗಾರ್ಡನ್, ಆ ಪಕ್ಕದಲ್ಲೆಲ್ಲ ಫುಲ್ಲು ಟೊಮೊಟೊ ಹಾಕಿದ್ದಾರೆ. ಟೊಮೊಟೊ ಎಲ್ಲ ಕಡಿಮೆ ಪ್ರೈಸ್ ಆಗಿಬಿಟ್ಟಿತ್ತಂತೆ, 10 ರೂಪಾಯಿ 8 ರೂಪಾಯಿ ಆ ಥರದ ಟೊಮೊಟೊ ಅಂತೆ.
ಎದ್ದು ಮೇಲೆ ಆಫ್ ಮಾಡ್ಲಾ ಫೋನು?
ಟೊಮೊಟೊಗಳನ್ನೇ ಕಿತ್ತಿಲ್ಲ, ಎಲ್ಲ ಹುಳ ಆಗ್ಬಿಟ್ಟಿದೆ, ಎಲ್ಲ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ.
ಏನಿಂದು ಫೋನ್ ಆಫ್ ಮಾಡ್ತೀನಿ.
ಏನೋ ಅದನ್ನು ಕುಯ್ದೇ ಇರಲಿಲ್ಲ ಟೊಮೊಟೊಗಳನ್ನ.
ಓಯ್ ಸುಬ್ಬಕ್ಕ, ಓ ಓ
ನಾನು ಅದೇ ನೋಡ್ತಿದ್ದೆ, ಓ ಅಪ್ಪ ಪಕ್ಕದಲ್ಲೇ ಐತಲ್ಲಪ್ಪ ಟೊಮೊಟೊ, ಬೇಕಂತ ಅಂದಾಗ ಬೇಕಾದ್ರೆ ಕಿತ್ಕೊಂಡು ಸಾಂಬಾರು ಮಾಡೋಕ್ಕೆ ಈಸಿ ಆಯ್ತದೆ ಅಂತ ಹೇಳ್ತಾ ಇದ್ದೆ.
ಅದು ಆಫ್ ಮಾಡು, ಆ ಫೋನ್ ಇಸ್ಕೊಂಡು.
ಅದಕ್ಕೆ ಅಪ್ಪ ಇದ್ದವರು, ಏ ಇಲ್ಲಮ್ಮ ನಾನು ಎಲ್ಲ ಕಿತ್ಕೊಳ್ಳೋದೆಲ್ಲ ಹುಳ ಆಗ್ಬಿಟ್ಟಿದ್ದಾವೆ, ನಾನು ಅದೆಲ್ಲ ಏನು ಕಿತ್ಕೊಳ್ಳೋದೇ ಇಲ್ಲ. ಅವರು ಕೇಳ್ತಾರೆ ಸರ್ ಕೊಡಲಾ ಅಂತ ಹೇಳ್ಬಿಟ್ಟು, ಇವಾಗೇನು ಕಡಿಮೆಗೆ ಸಿಗ್ತಾವೆ ಟೊಮೊಟೊಗಳು, ಕಡಿಮೆ ರೇಟಾಗಿರೋಕ್ಕೆ ಅವರು ಅದೇನು ಕೀಳ್ತಾ ಇಲ್ಲ ಅಂತ ಹೇಳಿದ್ರು. ಸರಿ ನಾ ಅಪ್ಪಂಗೆ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಇನ್ನು ಮನೆ ಕಡೆಗೆ ಹೊರಟ್ಬಿಟ್ಟಿವಿ ನಾವು ಕೂಡ. ಬೇಗನೆ ಅಂದರೆ ಬೆಳಕಿದ್ದಂಗೆ ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅಂತ ಹೇಳ್ಕೊಂಡು ನಾವು ಕೂಡ ಹೊರಟ್ವಿ. ಅಂತವೇ ಹಾಗೆ ಬರ್ತಾ ಅಲ್ಲಿ ಹಳಸಿನ ಹಣ್ಣು ನೋಡಿದೆ, ಅಂದರೆ ಹಳಸಿನಕಾಯಿ ನೋಡಿದೆ. ತಗೊಳ್ಳೋಣ ಸೋಮ ಹಳಸಿನ್ಕಾಯಿನ, ಅಂದರೆ ಹಳಸಿನ್ಕಾಯಿ ಇದ್ದರೆ ಹಣ್ಣಾಗುತ್ತಲ್ವ, ಮನೆಗೂ ಕಟ್ ಮಾಡಿ ಕುಯ್ಕೋಬೋದು, ಕುಯ್ದು ಹಣ್ಣು ಎಲ್ಲರೂ ತಿನ್ಬೋದು ಅಂತ ತಗೊಳ್ಳೋಣ ಅಂತ ಬಂದ್ವಿ. ಆದರೆ ಅಲ್ಲಿ ನಮ್ಗೆ ಮೋಸ ಮಾಡಿಬಿಟ್ರು. ಹಣ್ಣೆಲ್ಲ ಏನು ಆ ಟೈಮ್ ಕಾಯಿ ಟೈಮ್ಗೆ ಸ್ವಲ್ಪ ಓಕೆ ಅಂತ ಅನ್ನಿಸ್ತು. ಆದರೆ ಮನೆಗೆ ತಂದಾದಮೇಲೆ ಎಲ್ಲ ಅದು ಕೊಳ್ತೋದಂಗೆ ಆಗ್ಬಿಟ್ಟು ಹಣ್ಣಾಗೋಷ್ಟರಲ್ಲಿ ಅರ್ಧ ಹಣ್ಣು ವೇಸ್ಟ್ ಆಗೋಯ್ತು. ಆದರೂ ಅಲ್ಲಿ ಹಣ್ಣೆಲ್ಲ ತಗೊಂಡ್ವಿ, ಒಂದಷ್ಟು ಹಣ್ಣು, ಮಾವಿನ ಹಣ್ಣು ತಗೊಳ್ಳೋಣ ಅಂದ್ವಿ. ಅಯ್ಯೋ ಬಾಮ ಬೆಂಗಳೂರಲ್ಲೇ ಸಿಗುತ್ತೆ, ಇನ್ನೇನು ಇಲ್ಲಿ ಇದೆಲ್ಲಿ ಇದು ಕುಣಿಗಲ್ ಬಿಟ್ಟು ಮುಂದೆ ಅಂತ ಅನಿಸುತ್ತೆ, ಈ ಅದು ಕುದೂರು ಆ ಕಡೆ ಹೋಗೋ ರೂಟಲ್ಲಿ ಇಲ್ಲಿ. ಹಾಂ ಸರಿ ಅಂತ ಹೇಳಿ ಒಂದಷ್ಟು ತಗೊಂಡು, ನನ್ನ ಮಗಳು ಇನ್ನೂ ಅಲ್ಲಿ ತೊಗೊಂಡಿದ್ದು ಸ್ಪ್ರೈಟು ಇನ್ನೂ ಕೈಯಲ್ಲಿ ಇಟ್ಕೊಂಡವಳೆ. ಎರಡು ಕಾಲು ಕಾಲು ಲೀಟ್ರದ್ದು ಚಿಕ್ಕ ಚಿಕ್ಕ ಬಾಟಲ್ ಎರಡು ತೊಗೊಂಡಿದ್ದೆ. ಒಂದು ಕುಡಿದಿದ್ವಿ ಅಲ್ಲಿ, ಇನ್ನೊಂದು ಕಾಣಿಸ್ಬಿಡ್ತು ಅವಳ ಕಣ್ಣಿಗೆ. ಒಂದು ಸ್ವಲ್ಪ ಈ ರಕ್ಷಿತ ಮತ್ತು ಇವಳು ಇಬ್ಬರು ಸ್ಪ್ರೈಟ್ ಇಷ್ಟಪಡ್ತಾರೆ ಸ್ವಲ್ಪ. ನನಗೆ ಅದೇ ಸಿವಿಯರ್ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ ಅಂತ ಹೇಳ್ತೀನಲ್ಲ, ಒಂದು ಸ್ವಲ್ಪ ಹಿಂಗೆ ಅಂದರೆ ಹೊರಗಡೆ ಬಂದಾಗ ಎಲ್ಲರೂ ಊಟ ಮಾಡಿದಾಗ ಒಂದು ಸ್ವಲ್ಪ ಸ್ಪ್ರೈಟ್ ಕುಡಿದ್ರೆ ಒಂದು ಸ್ವಲ್ಪ ನಿರಾಳ ಅನಿಸುತ್ತೆ ಅಂದ್ಬಿಟ್ಟು ತೊಗೊತೀನಿ ಅಷ್ಟೇ. ಇನ್ನು ಅಷ್ಟೇ. ಮತ್ತು ನನಗೆ ಮನೆಗೆ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಹೆಡ್ಡೇಕ್ ಶುರು ಆಯಿತು. ಮತ್ತು ಶಾಪ್ ಹತ್ರ ಹೋಗಿ ಸ್ವಲ್ಪ ವೀಡಿಯೋ ಮಾಡಬೇಕಾಗಿತ್ತು. ಅದಾದಮೇಲೆ ನನಗೇನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು, ಎಲ್ಲ ಮಾಡ್ಕೊತಾ ಇದ್ದೀನಿ. ಸೊ ಅದೇ ಹೇಳ್ದಂಗೆ ನನ್ನ ಈ ಥರ ನನ್ನ ಏನು ಡೈಲಿ ರೊಟೀನ್ ಏನಿದೆ ಅದೆಲ್ಲ ತುಂಬಾ ನಾನೇ ಮಿಸ್ ಮಾಡ್ಕೊತಾ ಇದ್ದೀನಿ. ಆ ವ್ಲಾಗ್ಗಳಲ್ಲಿ ಹಾಕೋಕ್ಕೆ ಆಗ್ತಾಯಿಲ್ಲ.
ನೀವು ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಖುಷಿಮಾ ಎದ್ದಿರಲಿಲ್ಲ ಇನ್ನೂ. ಅವಳು ಏನು ಅವಳು ನಾರ್ಮಲಾಗಿ ಒಂದು ಸ್ವಲ್ಪ 9 ಗಂಟೆ, 8:30, 9 ಗಂಟೆ ಇನ್ಮೇಲೆ ಪ್ರಾಕ್ಟೀಸ್ ಮಾಡಿಸ್ಬೇಕು ಅವಳಿಗಿನ್ನೂ. ಮತ್ತು ಸ್ಕೂಲಿಗೆ ನಾವಿನ್ನೂ ಕಳಿಸ್ತಾ ಇಲ್ಲ ಖುಷಿಮಾನ, ಯಾಕೆಂದರೆ ಅವಳು ಹೆಲ್ತ್ ಇಶ್ಯೂ ಇರೋದ್ರಿಂದ ನಾವೇನು ಕಳಿಸ್ತಾ ಇಲ್ಲ. ಮತ್ತು ಇನ್ನೂ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರು, ಮಗುನ ನೋಡ್ಕೊಳ್ಳಿ ಸರಿಯಾಗಿ ಫಸ್ಟು ಅಂತ ಹೇಳ್ಬಿಟ್ಟು. 3 ವರ್ಷ ಆಯಿತು, ಇನ್ನು ಮಗುನ ಮನೆಯಲ್ಲೇ ನೋಡ್ಕೊಂಡಿರೋಕ್ಕಾಗುತ್ತಾ, ಸ್ಕೂಲಿಗೆ ಕಳಿಸಲ್ವಾ, ಅವ್ರುಗಳೇ ಅವ್ರ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಿಲ್ವಾ, ಏನೇನೋ ಹೇಳ್ತಾರೆ ಸುಮ್ಮನೆ ಕಮೆಂಟಲ್ಲಿ. ನಾನು ಅದಕ್ಕೆ ತಲೆಗೆಡ್ಸ್ಕೊಳ್ಳೋದಿಲ್ಲ ಸುಮ್ಮನೆ. ಆದರೆ ಅವ್ರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಆ ಕಮೆಂಟಲ್ಲಿ ನಾನು ರಿಪ್ಲೈ ಕೊಡೋಕೆ ಹೋಗೋದಿಲ್ಲ, ಬ್ಲಾಕ್ ಮಾಡಿ ಹಾಕ್ಬಿಡ್ತೀನಿ ಆ ಕಡೆಗೆ, ಬೇಡವೇ ಬೇಡ ಅಂತ ಹೇಳಿ. ಆದರೆ ಕಮೆಂಟು ಒಳ್ಳೆ ಥರ ಇದ್ದರೆ, ನೀವು ಹೇಳೋದನ್ನೇ ಒಳ್ಳೆ ರೀತಿಯಲ್ಲೇ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ. ಅದು ಬಿಟ್ಟು ಅದನ್ನು ಕೊಂಕು ರೀತಿಯಲ್ಲಿ ಹೇಳೋದು, ಹೆಂಗೆ ಬೇಕು ಹಂಗಂಗೆ ಆ ಕಮೆಂಟ್ಗಳು ನಿಜವಾಗ್ಲೂ ಓದುತ್ತಾ ಇದ್ರೇ ನನಗೆ ಒಂಥರ ಬೇಜಾರು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಈ ಥರ ಇದೆಯಾ ಇವ್ರ ಮನಸ್ಥಿತಿ ಅನ್ನೋ ಥರ ಅಂತ ಅನ್ನಿಸ್ತಾ ಇರುತ್ತೆ. ಒಬ್ರನ್ನ ಏನು ಖುಷಿ ಪಡ್ಸೋಕ್ಕಾಗದೇ ಹೋದ್ರೂ ಕೂಡ ನೋವು ಕೊಡಬಾರ್ದು ಅಂತ ಹೇಳ್ತಾರೆ. ಆದರೆ ಈ ಜನಗಳು ಯಾಕೆ ಹಿಂಗೆ ಇನ್ನೊಬ್ರನ್ನ ಈ ಥರ ಏನು ಕೆದ್ಕಿ ಕೆದ್ಕಿ ಈ ಥರ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಅಂತ ನಂಗೆ ಗೊತ್ತಾಗೋದಿಲ್ಲ. ಬಿಡು, ಅವ್ರು ಇರೋದು ಹೆಂಗೆ ಅಂದ್ಕೊಂಡು ಕೆಲವೊಂದು ಟೈಮ್ ಸುಮ್ಮನೆ ಆಗ್ಬಿಡ್ಬೇಕಷ್ಟೇ ಅನಿಸುತ್ತೆ. ಸೊ ಏನೋ ನಂಗೆ ಆದಷ್ಟು ಕೆಲವೊಂದು ವೀಡಿಯೋಸ್ಗಳನ್ನ ನನ್ನ ಬ್ಲಾಗ್ ಮುಖಾಂತರ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಸೊ ಓಕೆ, ಇನ್ನು ನೆಕ್ಸ್ಟ್ ಡೇ ಒಂಚೂರು ಪೊಂಗಲ್ ಮಾಡಿಬಿಟ್ಟು ಆಮೇಲೆ ಮೊಸಪ್ಪು ಸಾರು ಮಾಡಿದ್ದೆ. ನನ್ನ ಬೆಳಗಿನ ರೂಟೀನ್ ಇದು, ಬೆಳಗ್ಗೆ ಅಡುಗೆಗೆ ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿ ಇಟ್ಟಿದ್ದೆ. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ವ್ಲಾಗ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. Thank you for watching. Love you all. Bye.